Hi friends, welcome to my channel G C Tutorials. I hope you all good. So ಇವತ್ತು ಬಂದು ನಾನು ಒಂದು ಕನ್ನಡದ್ದು ಕನ್ನಡ ಆರನೇ ತರಗತಿಯಿಂದ ಪಿ ಯು ಸಿವರೆಗೆ ಇರೋವಂಥ ಪದಗಳ ಅರ್ಥ ಅದು ಒಂದು ಕ್ಲಾಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಲಾಸ್ಟ್ ವಿಡಿಯೋ ಬಂದು ನಂದು ಬಯಾಲಜಿ ಆಗಿತ್ತು. ಆ ವಿಡಿಯೋದಲ್ಲಿ ನಾನು ಒಂದು ವಾಟ್ಸಪ್ ನಂಬರ್ನ ನಿಮ್ಗಳಿಗೆ ಕೊಟ್ಟಿದ್ದೆ. ಸೊ ಆ ವಾಟ್ಸಪ್ ವಿಡಿಯೋದಲ್ಲಿ ಬಂದು ಸುಮಾರು ಜನ ನಮಗೆ ಕನ್ನಡದ ಪದಗಳ ಅರ್ಥನ ಒಂದೇ ವಿಡಿಯೋದಲ್ಲಿ ಮಾಡಿ, ಒಂದೇ ವಿಡಿಯೋದಲ್ಲಿ ಪದಗಳ ಅರ್ಥನ ಮಾಡಿ, ಆರರಿಂದ ಹನ್ನೆರಡನೇ ಕ್ಲಾಸ್ವರೆಗೂ ಏನಿದೆ ಅದಷ್ಟು ಪದಗಳ ಅರ್ಥನ ಒಂದೇ ವಿಡಿಯೋದಲ್ಲಿ ಮಾಡಿ ಅಂತ ನೀವು ಕೇಳಿದ್ರಿ. ಬಟ್ ಅದು ಒಂದೇ ವಿಡಿಯೋದಲ್ಲಿ ಮಾಡೋದಕ್ಕೆ ಅಸಾಧ್ಯ. ಯಾಕೆ ಅಂದರೆ ಅದು ತುಂಬ ಪದಗಳ ಅರ್ಥ ಇರೋದ್ರಿಂದ ಒಂದು ವಿಡಿಯೋ ಮಾಡಿದ್ರೆ ವಿಡಿಯೋ ತುಂಬ ಲ್ಯಾಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಕ್ಲಾಸ್ ವೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಕ್ಲಾಸ್ ವೈಸ್ ಮಾಡಿದರೆ ನಿಮಗೆ ಅಷ್ಟು ವೀಡಿಯೋಸ್ ಏನು part one, part two, part three ಅಂತ ಆಗುತ್ತೆ. ಈಗ ಏಳನೇ ಕ್ಲಾಸ್ದು ಮಾಡ್ತಾಯಿದ್ದೀನಿ ಅಂದರೆ ಇದು ಫಸ್ಟ್ ವೀಡಿಯೋ ಆಗಿರುತ್ತೆ. ಈ ಫಸ್ಟ್ ವೀಡಿಯೋ, ಎರಡನೇ ವೀಡಿಯೋ, ಮೂರನೇ ವೀಡಿಯೋ, ಮ್ಯಾಕ್ಸಿಮಮ್ ನಾನು ಮೂರು ವೀಡಿಯೋದಲ್ಲಿ ನಿಮಗೆ ಏಳನೇ ತರಗತಿದು ಪದಗಳ ಅರ್ಥನ ಮುಗಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಂಟನೇ ಕ್ಲಾಸ್ದು ಹಾಗೆ ಒಂಬತ್ತು, ಹತ್ತರದ್ದು ಆ ಥರ ಪಾರ್ಟ್ ಬೈ ಪಾರ್ಟ್ ಮಾಡಿ ಅದನ್ನೆಲ್ಲನೂ ಒಂದು ಪ್ಲೇ ಲಿಸ್ಟ್ ಮಾಡಿ ನಿಮಗೆ ಒಂದು ಕಡೆ ಅದನ್ನು ಮರ್ಜ್ ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದೇ ವಿಡಿಯೋದಲ್ಲಿ ಮಾಡಿದ್ರೆ ತುಂಬ ಟೈಮ್ ಹಿಡಿಯುತ್ತೆ ಮತ್ತು ಅದು ವಿಡಿಯೋ ತುಂಬ ಲ್ಯಾಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ಫಸ್ಟ್ ಬಂದು ನಾನು ಏಳನೇ ತರಗತಿದು ಪದಗಳ ಅರ್ಥ, ಏಳನೇ ತರಗತಿ ಪದಗಳ ಅರ್ಥನ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಬಂದು ಏಳನೇ ತರಗತಿದು ನಾಲ್ಕು ಫಸ್ಟು ಫೋರ್ ಚಾಪ್ಟರ್ಸ್ ಅಂತ ಏನಿದೆ, ನಾಲ್ಕು ಪಾಠಗಳು, ಅದಷ್ಟು ಪದಗಳ ಅರ್ಥನ, ಆ ನಾಲ್ಕು ಪಾಠಗಳ ಪದಗಳ ಅರ್ಥನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಪಾರ್ಟ್ ಟೂ ಅಲ್ಲಿ ಟೋಟಲಲ್ಲಿ ಒಂದು ಹನ್ನೆರಡು ಚಾಪ್ಟರ್ ಇದೆ. ಅದರಲ್ಲಿ ಈಗ ಫಸ್ಟು ನಾಲ್ಕು, ಸೊ ಪಾರ್ಟ್ ಟೂ ಅಲ್ಲಿ ನಾಲ್ಕು, ಪಾರ್ಟ್ ತ್ರೀಯಲ್ಲಿ ನಾಲ್ಕು ಪಾಠಗಳನ್ನ ಮಾಡಿ, ಸೊ ಅಂದರೆ ಆ ಪಾಠಗಳಿಗೆ ಸಂಬಂಧಪಟ್ಟಂಥ ಪದಗಳ ಅರ್ಥನ ಮೂರು ಭಾಗ ಅಂದರೆ ಮೂರು ತ್ರೀ ಪಾರ್ಟ್ಸಲ್ಲಿ ನಾನು ಅದನ್ನು ಕಂಪ್ಲೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರಲ್ಲಿ ಬಂದು ಈಗ ಫಸ್ಟ್ ಪಾರ್ಟಲ್ಲಿ ಏಳನೇ ತರಗತಿದು ಫಸ್ಟ್ ಪಾರ್ಟು ಬಂದು ಪದಗಳ ಅರ್ಥ ನಾನೀಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈಗ ಬಂದು ಫಸ್ಟ್ ಒನ್ನು ಆಡ್ಗತೆ. ಆಡ್ಗತೆ ಅಂದರೆ ಅರ್ಥ ಏನು? ಆಡ್ಗತೆ ಅಂದರೆ ಹಾಡು ಸೇರಿರುವ ಒಂದು ಕತೆ ಎಂದರ್ಥ. ಹಾಡು ಸೇರಿರುವ ಒಂದು ಕತೆ ಅಂದರೆ ಹಾಡಿನ ಮುಖಾಂತರ ಕತೆ ಹೇಳೋದು, ಹಾಡು ಹೇಳ್ತಾ ಹೇಳ್ತಾ ಕತೆ ಹೇಳೋದು ಅಂತ. ಆಡ್ಗತೆ ಮೀನ್ಸ್ ಹಾಡು ಸೇರಿರುವ ಒಂದು ಕತೆ. ಆಡ್ಗತೆಯ ಅರ್ಥ ಏನು? ಹಾಡು ಸೇರಿರುವ ಒಂದು ಕತೆ ಎಂದರ್ಥ. ಈ ಹಳ್ಳಿ ಸೈಡೆಲ್ಲ ನೋಡಿರ್ತೀರ ನೀವು, ಹಾಡು ಹೇಳ್ತಾ ಹೇಳ್ತಾನೇ ಕತೆ ಹೇಳ್ತಾ ಇರ್ತಾರೆ. ಸೊ ಆಡ್ಗತೆ ಅಂದರೆ ಹಾಡು ಸೇರಿರ್ತಕ್ಕಂಥ ಒಂದು ಕಥೆಯನ್ನು ನಾವು ಆಡ್ಗತೆ ಅಂತ ಕರಿತೀವಿ. ನೆಕ್ಸ್ಟ್ ಬಂದು ತರಾವರಿ. ತರಾವಂದರೆ ವಿವಿಧ, ವಿಧವಾದ, ಬಗೆ ಬಗೆಯ ಅಂತ ಕೇಳಿರ್ತೀರ. ತರಾವರಿ, ತರಾವರಿ ಫುಡ್ಡು, ತರಾವರಿ ಐಟಮ್ಸ್ ಅಂತ ಕೇಳಲ್ಲ, ಆ ಥರ ತರಾವರಿ ಅಂತ ಹೇಳಿದ್ರೆ ವಿವಿಧವಾದ, ಬಗೆ ಬಗೆಯ ಎಂದರ್ಥ ಬರುತ್ತೆ.
ನೆಕ್ಸ್ಟ್ ಬಂದು ಭೀತಿ. ಭೀತಿ ಅಂದರೆ ಭಯ, ಹೆದರಿಕೆ ಎಂದರ್ಥ. ಭೀತಿಗೆ ಭೀತಿ ಪದದ ಅರ್ಥ ಏನು? ಭಯ, ಹೆದರಿಕೆ. ಭೀತಿ ಪದದ ಅರ್ಥ ಭಯ, ಹೆದರಿಕೆ. ನಾನು ಒಂದೊಂದು ವರ್ಡ್ನ ನಿಮಗೆ ಎರಡೆರಡು ಸಾರಿ ಯಾಕೆ ರಿಪೀಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಇದು ನಿಮಗೆ ಒಂದು ವರ್ಡ್ನ ನಾವು ಎರಡರಿಂದ ಮೂರು ಸಾರಿ ರಿಪೀಟ್ ಮಾಡೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಗ್ಲಾನ್ಸ್ ಮಾಡಿ ಗ್ಲಾನ್ಸ್ ಮಾಡ್ದಂಗೆ ಆಗುತ್ತೆ. ಸೊ ನಾವು ಈಗ ಒಂದೇ ಸರಿ ಸುಮ್ಮನೆ ಜಸ್ಟ್ ಒಂದೊಂದನ್ನು ಒಂದೊಂದೇ ಸಾರಿ ಹೇಳ್ಕೊಂಡು ಹೋದಾಗ ನಿಮ್ಗೆ ಜಸ್ಟ್ ಅದನ್ನು ಒಂದಷ್ಟು ಪದಗಳಿಗೆ ಅರ್ಥ ಗೊತ್ತಾಗದೇನೂ ಇರ್ಬೋದು. ಸೊ ಈ ಪದಗಳ ಅರ್ಥನ ನೀವು ಈ ವಿಡಿಯೋ ಮುಖಾಂತರ ಕೇಳೋದ್ರಿಂದ ಏನಾಗುತ್ತೆ, ನೀವು ಬುಕ್ಕನ್ನ ಓದೋದು ಕಡೆ ಎಲ್ಲ ಕ್ಯಾರಿ ಮಾಡೋದು ಒಂದು ತಪ್ಪುತ್ತೆ. ಸೊ ಇದು ಹೆಡ್ಸೆಟ್ ಯೂಸ್ ಮಾಡಿಕೊಂಡು ನೀವು ಇದನ್ನು ಕೇಳೋದ್ರಿಂದಾಗಲಿ ಇದನ್ನೊಂದು ಗ್ಲ್ಯಾನ್ಸ್ ಮಾಡೋದಕ್ಕೆ ಈಸಿ ಆಗಲಿ ಅಂತ ನಾನು ಈ ಥರ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಅದರಿಂದ ನಾನು ಒಂದೊಂದು ವರ್ಡ್ನ ಎರಡೆರಡು ಸಾರಿ ರಿಪೀಟ್ ಮಾಡ್ತಾಯಿದ್ದೀನಿ, ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಸೊ ನೆಕ್ಸ್ಟ್ ಬಂದು ಭೀತಿ. ಭೀತಿ ಪದದ ಅರ್ಥ ಏನು? ಭಯ, ಹೆದರಿಕೆ. ನಂತರ ಸಾಂತ್ವನ. ಸಾಂತ್ವನ ಅಂದರೆ ಸಮಾಧಾನ. ಸಾಂತ್ವನ ಮೀನ್ಸ್ ಸಮಾಧಾನ. ಸಾಂತ್ವನ ಪದದ ಅರ್ಥ ಏನು? ಸಮಾಧಾನ. ಆಶ್ರಯ. ಆಶ್ರಯ ಅಂದರೆ ಆಸರೆ, ಸಹಾಯ, ರಕ್ಷಣೆ. ಇದಿಷ್ಟು ಅರ್ಥ ಆಶ್ರಯ ಪದಕ್ಕೆ ಇದೆ. ಸೊ ಆಶ್ರಯ ಅಂದ್ರೇನು? ಆಸರೆ, ಸಹಾಯ, ರಕ್ಷಣೆ. ಆಶ್ರಯ ಪಡೆಯೋದು, ಆಸರೆ ಪಡೆಯೋದು, ಸಹಾಯ ಪಡೆಯೋದು, ರಕ್ಷಣೆ ಪಡೆಯೋದು ಅಂತ ಹೇಳ್ತೀವಲ್ಲ, ಅದು ಆಶ್ರಯ ಅಂತ ಹೇಳಿದ್ರೆ ಆಸರೆ, ಸಹಾಯ, ರಕ್ಷಣೆ ಎಂಬುದು ಅರ್ಥ. ನೆಕ್ಸ್ಟು ಬಂದು ಮದ್ದು. ಮದ್ದು ಅಂದರೆ ಔಷಧ, ಔಷಧಿ ಅಂತ ಕೇಳಿದ್ರಲ್ಲ, ಮದ್ದು, ಮದ್ದು ಕೊಡಿಸೋದು, ಮದ್ದು, ಮದ್ದು ಮೀನ್ಸ್ ಔಷಧ. ಮತ್ತು ನೆಕ್ಸ್ಟ್ ಒನ್ ಬಂದು ಪಲಾಯನ ಪಠಿಸು. ಪಲಾಯನ ಪಠಿಸು ಅಂದರೆ ಓಡಿ ಹೋಗು. ಪಲಾಯನ, ಪಲಾಯನ ಮಾಡು ಅಂದರೆ ಓಡಿ ಹೋಗೋದು. ಪಲಾಯನ ಮಾಡೋದು ಅಂದರೆ ಓಡಿ ಹೋಗೋದು. ಆ ಜಾ ಒಂದು ಪ್ಲೇಸ್ನ ಅಥವಾ ಒಂದು ಜಾಗವನ್ನು ಬಿಟ್ಟು ಓಡಿ ಹೋಗೋದು ಅಂತ. ಪಲಾಯನ ಪಠಿಸು ಮೀನ್ಸ್ ಓಡಿ ಹೋಗು. ಮಾಗು. ಮಾಗು ಪದದ ಅರ್ಥ ಒಣಗು, ವಾಸಿಯಾಗು ಅಂತ ಅರ್ಥ. ಮಾಗು, ಮಾಗಿ ಹೋಗೋದು ಅಂದರೆ ಒಣಗಿ ಹೋಗೋದು, ವಾಸಿಯಾಗೋದು. ವಾಸಿಯಾಗೋದು ಅಂದರೆ ಈಗ ಗೊತ್ತಲ್ಲ ನಿಮಗೆ, ಊಂಡ ಗಾಯಗಳಾಗ್ತೈತಲ್ಲ, ವಾಸಿಯಾಗೋದು ಅಂತ ಕೇಳಿರ್ತೀರಲ್ಲ ಪದಗಳು. ಮಾಗು ಅಂದರೆ ಒಣಗೋದು, ವಾಸಿಯಾಗೋದು ಅಂತ ಅರ್ಥ ಬರುತ್ತೆ. ಮಾಗು ಪದದ ಅರ್ಥ ಒಣಗು, ವಾಸಿಯಾಗು. ನೆಕ್ಸ್ಟು ಬಂದು ಸಂಭ್ರಮ. ಸಂಭ್ರಮ ಮೀನ್ಸ್ ಸಡಗರ, ಸಂತೋಷ. ಹಬ್ಬದ ಸಂಭ್ರಮ, ಸಡಗರ, ಸಂತೋಷ ಅಂತ ಕೇಳಿರ್ತೀರಲ್ಲ. ಸೊ ಸಂಭ್ರಮ ಪದದ ಅರ್ಥ ಸಡಗರ, ಸಂತೋಷ.
ನೆಕ್ಸ್ಟ್ ಬಿಡೆ. ಬಿಡೆ ಮೀನ್ಸ್ ಬಿಡುವುದಿಲ್ಲ. ಬಿಡೆ ಪದದ ಅರ್ಥ ಬಿಡುವುದಿಲ್ಲ. ನಾನಿನ್ನ ಬಿಡುವುದಿಲ್ಲ, ನಾನಿನ್ನ ಬಿಡುವುದಿಲ್ಲ ಅಂತ ಫಿಲಮ್ ಇದೆ ಅಲ್ವಾ? ಫಿಲಮ್ನೂ ಹಾಡೋ ಗೊತ್ತಿಲ್ಲ. ಸೊ ನಾನಿನ್ನ ಬಿಡೇನೋ ಅಂತ ಯಾವುದೋ ಫಿಲಮಲ್ಲಿ ಸಾಂಗ್ ಬರುತ್ತಲ್ಲ, ಆ ಥರ ಬಿಡೆ ಅಂದರೆ ಬಿಡುವುದಿಲ್ಲ ಎಂದರ್ಥ. ನೆಕ್ಸ್ಟ್ ಪದ ಬಂದು ಯಾವತ್ತಾರ. ಯಾವತ್ತಾರ ಪದ ಕೇಳಿದ್ದೀರಾ? ಯಾವತ್ತಾರ ಮೀನ್ಸ್ ಯಾವತ್ತಾದರೂ, ಇನ್ನೊಮ್ಮೆ, ಇನ್ನೊಂದು ದಿನ ಎಂದರ್ಥ. ಯಾವತ್ತಾರ ಮೀನ್ಸ್ ಯಾವತ್ತಾದರೂ, ಇನ್ನೊಮ್ಮೆ, ಇನ್ನೊಂದು ದಿನ ಎಂದರ್ಥ. ನೆಕ್ಸ್ಟ್ ಬಂದು ತೀವ್ರ. ತೀವ್ರ ಪದದ ಅರ್ಥ ಏನು? ತೀವ್ರ ಅಂದರೆ ಹೆಚ್ಚು, ಅತಿ, ಅತಿ ಆಯಿತು ಅಂತ ಹೇಳಲ್ವ, ಆ ಥರ ತೀವ್ರ ಅಂದರೆ ಹೆಚ್ಚು, ಅತಿ ಎಂದರ್ಥ. ತೀವ್ರ ಅಂದರೆ ಹೆಚ್ಚು. ಲಪ್ಪಟೆ. ಲಪ್ಪಟೆ ಅಂದರೆ ತಲೆಗೆ ಸುತ್ತಿದ ಬಟ್ಟೆ ಎಂದರ್ಥ. ಲಪ್ಪಟೆ ಅಂದರೆ ತಲೆಗೆ ಸುತ್ತಿದ ಬಟ್ಟೆ. ತಲೆಗೆ ಸುತ್ತಿದ ಒಂದು ಬಟ್ಟೆಗೆ ನಾವೇನಂತ ಕರಿತೀವಿ? ಲಪ್ಪಟೆ ಅಂತ ಕರಿತೀವಿ. ನೆಕ್ಸ್ಟ್ ಪದ ಬಂದು ಪಕ್ಕಾಗು. ಪಕ್ಕಾಗು ಅಂದರೆ ಒಳಗಾಗು. ಒಳಗಾಗು, ಪಕ್ಕಾಗು ಅಂದರೆ ಒಳಗಾಗು, ಪಕ್ಕಾಗು. ಈಗ ನಾವು ರೋಡ್ ಸೈಡಲ್ಲಿ ಹೇಳ್ತೀವಿ, ಪಕ್ಕದಲ್ಲಿ ಹೋಗು ಮೀನ್ಸ್ ಸೈಡಿಗೆ ಹೋಗು ಅಂತ ಅರ್ಥ ಬರುತ್ತೆ. ಒಳಗಾಗು, ಪಕ್ಕಾಗು ಅಂದರೆ ಒಳಗಾಗು. ನೆಕ್ಸ್ಟು ಬಂದು ಎಂಥ ಮಗ. ಎಂಥ ಮಗ ಪದದ ಅರ್ಥ ಏನು? ಏನು ಮಗ. ಪಕ್ಕಾಗು, ಒಳಗಾಗು ಎಂದರ್ಥ. ಎಂಥ ಮಗ ಅಂದರೆ ಏನು ಮಗ ಎಂದರ್ಥ. ಎಂಥ ಮಗ, ಏನು ಮಗ. ಎಂಥ ಮಗಗ ಅರ್ಥ ಏನು? ಏನು ಮಗ. ಚಂದ. ಚಂದ ಅಂದರೆ ಚೆನ್ನಾಗಿ. ಚಂದ ಅಂದರೆ ಅರ್ಥ ಏನು? ಚೆನ್ನಾಗಿ, ಸುಂದರವಾಗಿ ಅಂತ ಹೇಳ್ತೀವಲ್ವ, ಅದು ಚೆನ್ನಾಗಿ. ಚಂದ ಪದದ ಅರ್ಥ ಚೆನ್ನಾಗಿ. ಪಡಪೋಸಿ. ಪಡಪೋಸಿ ಅಂದ್ರೇನು? ಕೆಲಸಕ್ಕೆ ಬಾರದ, ವೇಸ್ಟ್ ಅಂತ. ಪಡಪೋಸಿ ಕೆಲಸಕ್ಕೆ ಬಾರದ, ಬೈತಾ ಇರ್ತಾರಲ್ಲ ಪಡಪೋಸಿ ಇವನು ಅಂತ. ಪಡಪೋಸಿ ಅಂದ್ರೇನು? ಕೆಲಸಕ್ಕೆ ಬಾರದ ಅಂತ ಅರ್ಥ ಬರುತ್ತೆ. ಪಡಪೋಸಿ ಪದದ ಅರ್ಥ ಕೆಲಸಕ್ಕೆ ಬಾರದ. ಕರ್ಸಿದ್ದಾರೆ. ಕರ್ಸಿದ್ದಾರೆ ಅಂದ್ರೇನು? ಕರೆಸಿದ್ದಾರೆ. ಕರೆಸಿದ್ದಾರೆ ಅಂದ್ರೇನು? ಕರೆಸಿದ್ದಾರೆ. ಕರೆಸಿದ್ದಾರೆ ಪದದ ಅರ್ಥ ಕರೆಸಿದ್ದಾರೆ ಎಂದರ್ಥ. ನೆಕ್ಸ್ಟು ಬಂದು ತಳಹದಿ. ತಳಹದಿ ಅಂದರೆ ಬುನಾದಿ ಅಂತ, ಬೇಸ್. ತಳಹದಿ ಅಂತ ಕೇಳಿರ್ತೀರಲ್ವ ನೀವು? ತಳಹದಿ ಅಂದರೆ ಬುನಾದಿ, ಬೇಸ್ಮೆಂಟ್ ಅಂತೀವಲ್ಲ ಆ ಥರ. ತಳಹದಿ ಮೀನ್ಸ್ ಬುನಾದಿ. ತಳಹದಿಯ ಅರ್ಥ ಏನು? ಬುನಾದಿ. ಸಂವಾದಿಸು, ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಸಂವಾದಿಸು ಅಂದರೆ ಮಾತನಾಡು, ಚರ್ಚೆ ಮಾಡು. ಮಾತನಾಡೋದು, ಚರ್ಚೆ ಮಾಡೋದು ಎಂದರ್ಥ. ಸಂವಾದಿಸು ಅಂದರೆ ಮಾತನಾಡು, ಚರ್ಚೆ ಮಾಡು.
ನೆಕ್ಸ್ಟ್ ಬಂದು ತೆರವು. ತೆರವುಗೊಳಿಸೋದು, ಅಕ್ರಮವಾಗಿ ನಿರ್ಮಿಸಿದ್ದ ಕಟ್ಟಡಗಳನ್ನು ತೆರವುಗೊಳಿಸಲಾಗುತ್ತಿದೆ ಅಂತ ಹೇಳ್ತಾರೆ, ಕೇಳಿದಿರಲ್ಲ. ತೆರವು ಅಂದರೆ ಖಾಲಿ, ಖಾಲಿ ಮಾಡಿಸೋದು, ಖಾಲಿ ಅಂತ ಅರ್ಥ. ತೆರವು ಅಂದರೆ ಖಾಲಿ, ಖಾಲಿ ಮಾಡೋದು. ತೆರವು ಮಾಡೋದು ಅಂದರೆ ಖಾಲಿ ಮಾಡೋದು ಎಂದರ್ಥ, ಖಾಲಿ ಎಂದರ್ಥ. ತೆರವು ಪದದ ಅರ್ಥ ಖಾಲಿ. ನಾಟಿ. ನಾಟಿ ಅಂದರೆ ಇದು ಹಳ್ಳಿಯಲ್ಲಿರೋರಿಗೆ, ಹಳ್ಳಿಯಲ್ಲಿ ಇದ್ದವರಿಗೆ ಈ ಪದದ ತುಂಬ ಚೆನ್ನಾಗಿ ಅರ್ಥ ಗೊತ್ತಿರುತ್ತೆ. ನಾಟಿ ಅಂದರೆ ಪೈರಿನ ಸಸಿಗಳನ್ನು ನೆಡುವುದು ಎಂದರ್ಥ. ಪೈರಿನ ಸಸಿಗಳು, ಈಗ ಭತ್ತದ ಪೈರು ಎಲ್ಲ ನೋಡಿರ್ತೀರ ಅನ್ಕೋತೀನಿ. ಸೊ ಆ ಸಸಿಗಳನ್ನು ನೆಡೋದು. ನಾಟಿ ಅಂದರೆ ಪೈರಿನ ಸಸಿಗಳನ್ನು ನೆಡುವುದು ಎಂದರ್ಥ. ಪೈರಿನ ಸಸಿಗಳನ್ನು ನೆಡು. ನಾಟಿ ಪದದ ಅರ್ಥ ಪೈರಿನ ಸಸಿಗಳನ್ನು ನೆಡುವುದು. ನೆಕ್ಸ್ಟ್ ಒನ್ ನೀರಾವು. ನೀರಾವು ಅಂದರೆ ನೀರಿನಲ್ಲಿ ಬದುಕುವ ಹಾವು. ನೀರಾವು ಅಂದರೆ ನೀರಿನಲ್ಲಿ ಬದುಕುವ ಹಾವು. ನೀರಾವು ಅರ್ಥ ಏನು? ನೀರಿನಲ್ಲಿ ಬದುಕುವ ಹಾವಿಗೆ ನಾವು ನೀರಾವು ಎಂದು ಕರಿತೀವಿ. ನೆಕ್ಸ್ಟ್ ಬಂದು ಓತು. ಓತು ಪದದ ಅರ್ಥ ಓಯಿತು. ಓತು ಪದದ ಅರ್ಥ ಏನು? ಓಯಿತು. ಓತು, ಓಯಿತು, ಕೂತು ಅಂತ ಹೇಳ್ತೀವಲ್ವ, ಆ ಥರ ಓತು ಎಂದರೆ ಓಯಿತು ಎಂದರ್ಥ. ನೆಕ್ಸ್ಟ್ ಬಂದು ಕದ. ಕದ ಅಂದರೆ ಬಾಗಿಲು, ಮನೆಯ ಬಾಗಿಲು ಕದ. ಕದ ಅಂದರೆ ಅರ್ಥ ಏನು? ಬಾಗಿಲು. ಕದದ ಪದ ಅರ್ಥ ಬಾಗಿಲು. ತೆನೆ. ತೆನೆ ಅಂದರೆ ಕಾಳು ತುಂಬಿದ ಪೈರಿನ ತುದಿ ಎಂದರ್ಥ. ತೆನೆ ಅಂದ್ರೇನು? ಕಾಳು ತುಂಬಿದ ಪೈರಿನ ತುದಿ ಎಂದರ್ಥ. ಸೊ ರಾಗಿ ತೆನೆ, ಭತ್ತದ ತೆನೆ ಅಂತ ಕೇಳಿರ್ತೀರಲ್ವಾ, ಸೊ ಅದೇ ರೀತಿ ಇದು ತೆನೆ ಅಂದರೆ ಕಾಳು ತುಂಬಿದ ಪೈರಿನ ತುದಿಗೆ ನಾವು ತೆನೆ ಅಂತ ಕರಿತೀವಿ. ಸೊ ತೆನೆ ಪದದ ಅರ್ಥ ಕಾಳು ತುಂಬಿದ ಪೈರಿನ ತುದಿ. ನೆಕ್ಸ್ಟ್ ಒನ್ ಬಂದು ಧೂಳಿಪಟ. ಧೂಳಿಪಟ ಅಂದರೆ ಸಂಪೂರ್ಣ ನಾಶ. ಧೂಳಿಪಟ ಮಾಡು, ಧೂಳಿಪಟವಾಯಿತು, ಸಂಪೂರ್ಣ ನಾಶವಾಯಿತು ಅಂತ ಹೇಳಲ್ಲ, ಅದೇ ಥರ ಧೂಳಿಪಟ ಅಂದರೆ ಸಂಪೂರ್ಣ ನಾಶ ಎಂದರ್ಥ. ಧೂಳಿಪಟದ ಅರ್ಥ ಏನು? ಸಂಪೂರ್ಣ ನಾಶ ಎಂದರ್ಥ. ನೆಕ್ಸ್ಟ್ ಒನ್ ಬಂದು ಗಾಲ್ಫ್. ಗಾಲ್ಫ್ ಅಂತ ನೀವು ಕೇಳೇ ಇರ್ತೀರಾ. ಇದು ತುಂಬ ಶ್ರೀಮಂತರ ಆಟ ಎಂದೇ ಪ್ರಸಿದ್ಧವಾಗಿದೆ. ಈ ಆಟ ಗಾಲ್ಫ್ ಆಟ ಅನ್ನೋದು ಶ್ರೀಮಂತರಿಗೆ ಮಾಡಿಸಿದಂಥ ಆಟ ಎಂದೇ ಪ್ರಸಿದ್ಧ ಆಗಿದೆ. ಯಾಕೆಂದರೆ ಇದು ಶ್ರೀಮಂತರ ಆಟವೆಂದೇ ಪ್ರಸಿದ್ಧವಾಗಿರುವ ಒಂದು ಬಗೆಯ ವಿಲಾಸಿ ಆಟ.
ಗಾಲ್ಫ್ ಏನು? ಶ್ರೀಮಂತರ ಆಟವೆಂದೇ ಪ್ರಸಿದ್ಧವಾಗಿರುವ ಒಂದು ಬಗೆಯ ವಿಲಾಸಿ ಆಟ. ವಿಲಾಸಿ ಅಂದರೆ ಅರ್ಥ ಗೊತ್ತಲ್ಲ ನಿಮಗೆ? ವಿಲಾಸಿ ಅಂದರೆ ಶ್ರೀಮಂತಿಕೆ, ಸಿರಿವಂತಿಕೆ ಎಂದರ್ಥ. ಶ್ರೀಮಂತಿಕೆಯಿಂದ ಕೂಡಿರೋದು ಅಂತ ಅರ್ಥ ವಿಲಾಸಿ. ವಿಲಾಸಿ ಆಟ ಇದು ಒಂದು ಬಗೆಯ ವಿಲಾಸಿ ಆಟ ಗಾಲ್ಫ್. ಸೊ ನೆಕ್ಸ್ಟ್ ಬಂದು ಹಿನ್ನೀರ ಕೋವು. ಹಿನ್ನೀರ ಕೋವು ಅಂತಂದರೆ ಸಮುದ್ರವು ಒಳಚಾಚಿರುವ ಒಂದು ನೆಲಭಾಗವನ್ನು ಹಿನ್ನೀರ ಕೋವು ಅಂತ ಕರಿತೀವಿ. ಸಮುದ್ರ ಒಳಚಾಚಿರುವಂಥ ನೆಲಭಾಗವನ್ನು ನಾವೇನಂತ ಕರಿತೀವಿ? ಹಿನ್ನೀರ ಕೋವು. ಹಿನ್ನೀರ ಕೋವು ಅಂದರೆ ಅರ್ಥ ಏನು? ಸಮುದ್ರವು ಒಳಚಾಚಿರುವ ನೆಲಭಾಗವನ್ನು ಹಿನ್ನೀರ ಕೋವು ಅಂತ ಕರಿತೀವಿ. ನೆಕ್ಸ್ಟ್ ಬಂದು ಲೆಕ್ಸುರಿ. ಇದು ಯಾರಿಗೂ ಗೊತ್ತಿಲ್ಲ ಅಂತ ಹೇಳೋ ಹಾಗೇ ಇಲ್ಲ. Luxury life, luxury life, life ಅಂತ ಹೇಳ್ತಾ ಇರ್ತೀವಲ್ವ. ಲೆಕ್ಸುರಿ ಅನ್ನೋ ಪದದ ಅರ್ಥ ವಿಲಾಸ. ಲೆಕ್ಸುರಿಯ ಪದದ ಅರ್ಥ ಏನು? ವಿಲಾಸ. ವಿಲಾಸ ಅಂದರೆ ತುಂಬ ಶ್ರೀಮಂತಿಕೆ. ಲೆಕ್ಸುರಿ ಲೈಫ್ ಲೀಡ್ ಮಾಡ್ತಾವನೆ ನೋಡು, ನೋಡಿದೆ ಅಂತ ಎಲ್ಲ ಹೇಳಲ್ವಾ. ಲೆಕ್ಸುರಿ ಅಂತಂದರೆ ವಿಲಾಸವಾದ ಜೀವನ. ಲೆಕ್ಸುರಿ ಅಂದರೆ ವಿಲಾಸ ಎಂದರ್ಥ. ಅತಿಕ್ರಮಣ. ಅತಿಕ್ರಮಣ ಅಂದರೆ ಅಕ್ರಮವಾಗಿ ಅಥವಾ ಬಲಾತ್ಕವ ಬಲಾತ್ಕಾರವಾಗಿ ವಶಪಡಿಸಿ ವಶಪಡಿಸಿಕೊಳ್ಳುವುದು ಎಂದರ್ಥ. ಅತಿಕ್ರಮಣ ಅಂದರೆ ಅಕ್ರಮವಾಗಿ ಅಥವಾ ಬಲವಂತವಾಗಿ ಅಂತ ಹೇಳ್ತೀವಲ್ಲ ನಾವು, ಅದರ ಬಲಾತ್ಕಾರವಾಗಿ ವಶಪಡಿಸಿಕೊಳ್ಳುವುದು ಎಂದರ್ಥ. ಅತಿಕ್ರಮಣ ಅಂದರೆ ಬಲಾತ್ಕಾರವಾಗಿ ವಶ ಮಾಡಿಕೊಳ್ಳುವುದನ್ನು ನಾವೇನಂತೇವೆ? ಅತಿಕ್ರಮಣ ಮಾಡೋದು ಅಂತ ಹೇಳ್ತೀವಿ. ನೆಕ್ಸ್ಟ್ ಬಂದು ಪುರಾಭಿವೃದ್ಧಿ. ಪುರ ಅಂತ ಹೇಳಿದ ತಕ್ಷಣವೇ ಗೊತ್ತು ನಿಮಗೆ, ನಗರ ಅಂತ. ಪುರ ಅಂದ್ರೇನು? ನಗರ. ಪುರಾಭಿವೃದ್ಧಿ ಅಂದರೆ ನಗರದ ಅಭಿವೃದ್ಧಿ ಎಂದರ್ಥ. ಪುರಾಭಿವೃದ್ಧಿಗೆ ಅರ್ಥ ಏನು? ನಗರದ ಅಭಿವೃದ್ಧಿ. ಸೊ ಪುರಾಭಿವೃದ್ಧಿಯ ಅರ್ಥ ಏನು? ನಗರದ ಅಭಿವೃದ್ಧಿ. ನೆಕ್ಸ್ಟ್ ಬಂದು ಲಿಬರ್ಟಿ. ಲಿಬರ್ಟಿ ಅಂದ್ರೇನು? ಸ್ವಾತಂತ್ರ್ಯ. ಲಿಬರ್ಟಿ ಅಂದರೆ ಸ್ವಾತಂತ್ರ್ಯ. ಸೊ ಫ್ರೀಡಮ್ ಅಂತೀವಲ್ಲ, ಅದೇ ಲಿಬರ್ಟಿ ಅಂದರೆ ಸ್ವಾತಂತ್ರ್ಯ, ಫ್ರೀಡಮ್ ಅಂತ ಅಂದರೆ ಲಿಬರ್ಟಿ ಅಂದರೆ ಸ್ವಾತಂತ್ರ್ಯ ಅಂದರ್ಥ. ನೆಕ್ಸ್ಟ್ ಪದ ಬಂದು ಓಕ್. ಓಕ್ ಅಂತ ಕೇಳಿರ್ತೀರ, ಓಕ್ ಟ್ರೀ. ಓಕ್ ಅಂದರೆ ಎತ್ತರಕ್ಕೆ ಬೆಳೆಯುವ ಒಂದು ಜಾತಿಯ ಮರ ಇದು. ಓಕ್ ಅಂದರೆ ಎತ್ತರಕ್ಕೆ ಬೆಳೆಯುವಂಥ ಒಂದು ಜಾತಿಯ ಮರವನ್ನು ನಾವು ಓಕ್ ಅಂತ ಕರಿತೀವಿ. ಓಕ್ ಅಂದರೆ ಏನು? ಒಂದು ಜಾತಿಯ ಮರ, ತುಂಬ ಎತ್ತರವಾಗಿ ಬರೆಯ ಬೆಳೆಯುತ್ತೆ ಅದು. ಅದನ್ನು ನಾವೇನಂತ ಕರಿತೀವಿ? ಓಕ್ ಅಂತ ಕರಿತೀವಿ. ನೆಕ್ಸ್ಟ್ ಬಂದು ಸ್ಟೇ ಹೋಮ್. ಸ್ಟೇ ಹೋಮ್ ಅಂದರೆ ಗೊತ್ತಿಲ್ಲದೆ ಇರೋ ಪದನೇ ಅಲ್ಲ ಇದು. ಸ್ಟೇ ಹೋಮ್ ಅಂದರೆ ಪ್ರವಾಸಿಗಳು ಉಳಿದುಕೊಳ್ಳಲೆಂದೇ ಕಟ್ಟಿದ ಒಂದು ವಸತಿ ಗೃಹ, ಇದನ್ನು ಸ್ಟೇ ಹೋಮ್ ಅಂತ ಕರಿತೀವಿ. ಸ್ಟೇ ಹೋಮ್ ಅಂದರೆ ಪ್ರವಾಸಿಗರಿಗೋಸ್ಕರ ಅಥವಾ ಪ್ರವಾಸಿಗರು ಉಳಿದುಕೊಳ್ಳಲೆಂದು ಕಟ್ಟಿದ ವಸತಿಯನ್ನು ನಾವು ಅಥವಾ ವಸತಿ ಗೃಹವನ್ನು ಸ್ಟೇ ಹೋಮ್ ಅಂತ ಕರಿತೀವಿ. ಸ್ಟೇ ಹೋಮ್ ಅರ್ಥ ಏನು? ಪ್ರವಾಸಿಗರಿಗೆ ಉಳಿದುಕೊಳ್ಳಲೆಂದು ಕಟ್ಟಿದ ವಸತಿಯನ್ನು ಸ್ಟೇ ಹೋಮ್ ಅಂತ ಕರಿತೀವಿ. ಹೆಲಿ, ಹೆಲಿ ಅಂದ್ರೇನು? ಹೆಲಿಕಾಪ್ಟರ್. ಹೆಲಿ ಗೊತ್ತಲ್ಲ ನಿಮಗೆ, ಹೆಲಿಕಾಪ್ಟರ್. ಹೆಲಿ ಅಂದರೆ ಅರ್ಥ, ಹೆಲಿ ಪದದ ಅರ್ಥ ಹೆಲಿಕಾಪ್ಟರ್ ಎಂದರ್ಥ. ನೆಕ್ಸ್ಟ್ ಬಂದು ಪರ್ಯಾವರಣ. ಪರ್ಯಾವರಣ ಅಂದರೆ ಪರಿಸರ. ಪರ್ಯಾವರಣ ಅಂದ್ರೇನು? ಪರಿಸರ. ಪರ್ಯಾವರಣ ಪದದ ಅರ್ಥ ಪರಿಸರ. ಅಭಿಯಂತರ. ಅಭಿಯಂತರ ಅಂದರೆ ಅಭಿಯಂತರರು ಅಂತ ಕೇಳಿರ್ತೀರಲ್ಲ, ಅಭಿಯಂತರ ಅಂದರೆ ಇಂಜಿನಿಯರ್. ಅಭಿಯಂತರರು ಅಂದರೆ ಇಂಜಿನಿಯರ್ಸ್ಗಳಿಗೆ ನಾವೇನಂತೀವಿ? ಅಭಿಯಂತರರು ಅಂತ ಕರಿತೀವಿ. ಸೊ ಅಭಿಯಂತರ ಅಂದರೆ ಇಂಜಿನಿಯರ್. ಇಂಜಿನಿಯರ್ಗೆ ನಾವು ಅಭ್ಯಂತರ ಅಂತ ಕರಿತೀವಿ. ಸೊ ಅಭ್ಯಂತರ ಪದದ ಅರ್ಥ ಇಂಜಿನಿಯರ್. ತಟಸಸ್ಯ ಸಂಕುಲ. ತಟ ಅಂದರೆ ಗೊತ್ತಲ್ಲ, ತಟ ಅಂದರೆ ನದಿ ಅಥವಾ ಸಮುದ್ರ, ಅದನ್ನು ದ ಅಥವಾ ದಂಡೆಯನ್ನು ನಾವು ಹೇಳ್ತೀವಲ್ಲಿ. ಸೊ ಅದನ್ನು ನಾವು ತಟ ಅಂತ ಕರಿತೀವಿ. ಸೊ ಆ ಸಮುದ್ರದ ದಂಡೆ ಅಥವಾ ನದಿಯ ದಂಡೆಯಲ್ಲಿ ಬೆಳೀತಕ್ಕಂಥ ಜಲಸಸ್ಯಗಳೇನಿರುತ್ತೆ ಅದನ್ನು ತಟಸಸ್ಯ ಸಂಕುಲ ಅಂತ ಕರಿತೀವಿ. ಸೊ ಏನು ಅರ್ಥ ಅದು? ತಟಸಸ್ಯ ಸಂಕುಲ ಸಂಕುಲ ಅಂತ ಹೇಳಿದ್ರೆ ನದಿ ಅಥವಾ ಸಮುದ್ರದ ದಂಡೆಯಲ್ಲಿ ಬೆಳೆಯುವಂಥ ಜಲಸಸ್ಯಗಳು ಇವು ತಟಸಸ್ಯ ಸಂಕುಲ ಅಂದರೆ. ಆ ಏನು ಸಮುದ್ರ ಅಥವಾ ನದಿ ದಂಡೆಯಲ್ಲಿ ಬೆಳೆಯುತ್ತೆ ಆ ಜಲಸಸ್ಯಗಳಿಗೆ ನಾವು ತಟಸಸ್ಯ ಸಂಕುಲ ಅಂತ ಕರಿತೀವಿ. ನೆಕ್ಸ್ಟ್ ಬಂದು ಕಾಪಿಟ್ಟುಕೊಂಡು. ಕಾಪಿಟ್ಟುಕೊಂಡು ಅಂದರೆ ಗೊತ್ತಿರುತ್ತೆ ನಿಮಗೆ, ರಕ್ಷಿಸುವುದು, ಕಾಪಾಡುವುದು, ಕಾಯ್ದಿಡುಕೊ ಅಂದರೆ ಕಾಪಾಡಿಕೊಳ್ಳುವುದು, ರಕ್ಷಿಸಿಕೊಳ್ಳುವುದು ಅಂತ ಅರ್ಥ ಬರುತ್ತೆ. ಕಾಪಿಟ್ಟುಕೊಂಡು ಅಂದರೆ ರಕ್ಷಿಸುವುದು, ಕಾಪಾಡುವುದು ಎಂದು ಅರ್ಥ. ಕಾಪಿಟ್ಟುಕೊಂಡು ಅಂದ್ರೇನು? ರಕ್ಷಿಸುವುದು, ಕಾಪಾಡುವುದು ಎಂದರ್ಥ. ನೆಕ್ಸ್ಟ್ ಬಂದು ಆವುಟ. ಆವುಟ ಅಂದರೆ ಉಪಟಳ, ತೊಂದರೆ. ಆವುಟ ಅಪು ಉಪಟಳ, ತೊಂದರೆ ಎಂದರ್ಥ. ಉಪಟಳ ಮಾಡೋದು, ತೊಂದರೆ ಮಾಡೋದು, ಆವುಟ ಮಾಡೋದು ಅಂತ ಹೇಳ್ತೀವಲ್ಲ, ಆವುಟ ಅಂದರೆ ಪದದ ಅರ್ಥ ಏನು? ಉಪಟಳ, ತೊಂದರೆ ಎಂದರ್ಥ. ಪಚ್ಚೆ. ಪಚ್ಚೆ ಅಂದರೆ ಹಸಿರು. ಮುತ್ತು, ರತ್ನ, ಪಚ್ಚೆ ಅಂತ ಕೇಳಿರ್ತೀರಲ್ವ? ಸೊ ಪಚ್ಚೆ ಅಂದರೆ ಏನು? ಹಸಿರು ಎಂದರ್ಥ. ಪಚ್ಚೆಯ ಅರ್ಥ ಏನು? ಹಸಿರು. ನೆಕ್ಸ್ಟ್ ಬಂದು ಆಚ್ಛಾದನ. ಆಚ್ಛಾದನ ಅಂದ್ರೇನು? ಬಟ್ಟೆ ಅಥವಾ ವಸ್ತ್ರ. ವಸ್ತ್ರ, ಬಟ್ಟೆ, ವಸ್ತ್ರಕ್ಕೆ ನಾವೇನಂತ ಹೇಳಿ ಆಚ್ಛಾದನ ಅಂತ ಕರಿತೀವಿ. ಆಚ್ಛಾದನಕ್ಕೆ ಅರ್ಥ ಏನು? ಬಟ್ಟೆ ಅಥವಾ ವಸ್ತ್ರವನ್ನು ಆಚ್ಛಾದನ ಅಂತ ಕರಿತೀವಿ. ನೆಕ್ಸ್ಟ್ ಬಂದು ಪರ್ಣ. ಪರ್ಣ ಅಂದರೆ ಎಲೆ. ಪರ್ಣ ಅಂದರೆ ಎಲೆ. ಪರ್ಣಕ್ಕೆ ಅರ್ಥ ಏನು? ಎಲೆ. ನೆಕ್ಸ್ಟ್ ಬಂದು ಗೋಣು. ಗೋಣು ಅಂದರೆ ಕುತ್ತಿಗೆ ಎಂದರ್ಥ. ಗೋಣು ಪದದ ಅರ್ಥ ಏನು? ಕುತ್ತಿಗೆ. ಗೋಣು ಎಂದರೆ ಕುತ್ತಿಗೆ. ಪಿತೃ. ಪಿತೃ, ಮಾತೃ ಅಂತ ಕೇಳಿರ್ತೀರಲ್ಲ, ಪಿತೃ ಅಂದರೆ ತಂದೆ, ಮಾತೃ ಅಂದರೆ ತಾಯಿ. ಅದೇ ಥರ ಇಲ್ಲಿ ಪಿತೃ ಪದದ ಅರ್ಥ ಏನು? ತಂದೆ ಎಂದರ್ಥ. ನೆಕ್ಸ್ಟು ಬಂದು ವೀಳ್ಯ. ವೀಳ್ಯ ಅಂದರೆ ತಾಂಬೂಲ. ತಾಂಬೂಲ ಹಾಡೆಲ್ಲ ಇದೆ ಗೊತ್ತಲ್ಲ.
ತಾಂಬೂಲ ಅಂದರೆ ಎಲೆ ಅಡಿಕೆ ಸೇರಿ ನಾವೇನಂತ ಹೇಳ್ತೀವಿ? ತಾಂಬೂಲ ಅಂತ ಹೇಳ್ತೀವಿ. ಸೊ ಈ ವೀಳ್ಯ ಪದದ ಅರ್ಥ ಏನು? ತಾಂಬೂಲ. ಸೊ ಈ ಫಸ್ಟ್ ಪಾರ್ಟಲ್ಲಿ ಬಂದು ನಾನು ಈಗ ನಿಮಗೆ ನಾಲ್ಕು ಪಾಠಗಳು ಯಾವುದರಿಂದ ಏಳನೇ ತರಗತಿಯ ಮೊದಲ ನಾಲ್ಕು ಪಾಠದಲ್ಲಿ ಏನು ಪದಗಳ ಅರ್ಥ ಇದ್ದಾವೆ ಅದನ್ನು ನಾನು ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಸೊ ನೆಕ್ಸ್ಟು ಇನ್ನು ಒಂದು ಅಥವಾ ಎರಡು ವಿಡಿಯೋದಲ್ಲಿ ಇನ್ನಷ್ಟು ಏಳನೇ ತರಗತಿಯ ಒಂದಷ್ಟು ಪದಗಳ ಅರ್ಥನ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ಪಿ ಡಿ ಎಫ್ ಬೇಕು ಅಂತಂದರೆ ನಿಮಗೆ ನಾನು ವಾಟ್ಸಪ್ಪಲ್ಲಿ ಯಾರು ನೀವು ಬಂದು ಆ ಗ್ರೂಪಲ್ಲಿ ಇದ್ದೀರಾ ಅವ್ರಿಗೆ ವಾಟ್ಸಪ್ಪಲ್ಲಿ ಪಿ ಡಿ ಎಫ್ನೂ ಸುಧಾ ಹಾಕ್ತೀನಿ. ನೀವು ಅದನ್ನು ಬೇಕು ಅಂದರೆ ಯೂಸ್ ಮಾಡ್ಕೋಬೋದು. ಸೊ ಬುಕ್ನ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಇದನ್ನು ನೀವು ಈ ವಿಡಿಯೋನು ಯೂಸ್ ಮಾಡ್ಕೋಬೋದು. ಸೊ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದರೆ ನೀವು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಸಬ್ಸ್ಕ್ರೈಬ್ ಆದರೆ ನೆಕ್ಸ್ಟು ನಾನು ಏನು ವಿಡಿಯೋ ಮಾಡ್ತೀನಿ ಆದಷ್ಟು ನಿಮಗೆ ಬಂದು ತಲುಪೋದಕ್ಕೆ ಈಸಿ ಆಗುತ್ತೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ಉಪಯೋಗ ಆಗುತ್ತೆ, ಸೊ ನಿಮಗೂ ಉಪಯೋಗ ಆಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಬಂದು ನಂದು ಬಯಾಲಜಿ ಫಸ್ಟ್ ಪಾರ್ಟ್ ಏನು ಮಾಡಿದ್ದೆ ಅದರ ನೆಕ್ಸ್ಟ್ ಪಾರ್ಟ್ ಬಂದು ಇವತ್ತು ಅಥವಾ ನಾಳೆ ನಿಮಗೆ ಬಯಾಲಜಿ ಪಾರ್ಟ್ ಬರುತ್ತೆ. ಸೊ ಅದರ ಜೊತೆಗೆ ನಿಮಗೆ ನೆಕ್ಸ್ಟು ಬೇರೆ ಯಾವುದಾದ್ರೂ ಟಾಪಿಕ್ ಬೇಕು ಅಂತ ಏನಾದರೂ ಇದ್ದರೆ ಅದನ್ನು ನೀವು ವಾಟ್ಸಪ್ಪಲ್ಲಿ ಗ್ರೂಪಲ್ಲಿರೋರಾಗಿರ್ಬೋದು, ಬೇರೆ ಯಾರೇ ಈಗ ಯೂಟ್ಯೂಬಲ್ಲಿ ನೋಡೋ ಅಂಥವ್ರಾಗಿರ್ಬೋದು, ನೀವು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ವಾಟ್ಸಪ್ಪಲ್ಲಿರೋರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಸೊ ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ನಿಮಗೆ ಬೇರೆ ಯಾವುದಾದ್ರೂ ಟಾಪಿಕ್ ಬೇಕು ಅನ್ನೋದಿದ್ದರೆ ತಿಳಿಸಿ. ಸೊ ಇದನ್ನು ನಾನು ಈ ಸೆಷನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. Thank you all.